ಬನ್ನಿ, ಇವತ್ತು ಒಂದು ಪ್ರಾಣಿ ಪ್ರಪಂಚವನ್ನು ನೋಡ್ಕೊಂಬರೋಣ. ಇಲ್ಲಿ ಕಾಣ್ತಾ ಇರೋ ಪ್ರಾಣಿ ಯಾವುದು ಅಂತಂದರೆ Komodo Dragon ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇದನ್ನು ದೈತ್ಯ ಹಲ್ಲಿ ಅಂತಲೂ ಕೂಡ ಕರೀತಾರೆ. ಭೂಮಿ ಮೇಲಿನ ಮೊಸಳೆ ಅಂತಲೂ ಕೂಡ ಇದಕ್ಕೆ ಇನ್ನೊಂದು ಹೆಸರು. ಇದು ಸಾಮಾನ್ಯವಾಗಿ ಕೊಮೊಡೋ ಮಾನಿಟರ್, Komodo Dragon ಅಂತ ಕರೆದ್ರೂ ಕೂಡ ಇದು ಹೆಚ್ಚಾಗಿ ವಾಸವಾಗೋದು ಇಂಡೋನೇಷ್ಯಾದ ಕೊಮೊಡೋ ದ್ವೀಪಗಳಲ್ಲಿ. ಹಾಗಾಗಿ ಇದನ್ನು Komodo Dragon ಅಂತಲೇ ಕರೀತಾರೆ. ಇಂಡೋನೇಷ್ಯಾದಲ್ಲಿರ್ತಕ್ಕಂಥ ದ್ವೀಪಗಳಾದ ಕೊಮೊಡೋ, ರಿಂಕಾ, ಫೋರ್ಸ್, ಗಿಲಿ, ಮೊಟ್ಯಾಂಗ್ ಅಲ್ಲಿಯ ಸ್ಥಳೀಯ ಪ್ರಾಣಿ ಇದಾಗಿದೆ. ಸಾಮಾನ್ಯವಾಗಿ ಇದನ್ನು ನಾವು ಹಲ್ಲಿ ಜಾತಿಗೆ ಸೇರಿದ ಅತಿ ದೊಡ್ಡ ಪ್ರಾಣಿ ಅಂತಲೂ ಕೂಡ ಕರಿತೀವಿ. ಇದು ನೋಡಿ, ಚಿತ್ರದಲ್ಲಿ ಕಾಣೋ ಹಾಗೆ ಒಂದು ದೊಡ್ಡ ಮೀನನ್ನೇ ನುಂಗುವಷ್ಟು ಸಾಮರ್ಥ್ಯವನ್ನು ಪಡ್ಕೊಂಡಿದೆ. ಬರೀ ಇಲ್ಲಿ ಕಾಣ್ತಿರ್ತಕ್ಕಂಥ ಮೀನಿಗಿಂತಲೂ ದೊಡ್ಡ ಗಾತ್ರದ ಕೆಲವು ಪ್ರಾಣಿಗಳನ್ನು ಕೂಡ ಇದು ಬೇಟೆಯಾಡ್ತಕ್ಕಂಥ ಚಾಕಚಕ್ಯತೆಯನ್ನು ಹೊಂದಿದೆ. ಈ ಹಲ್ಲಿಯಲ್ಲಿ ಗಂಡುಗಳು ಗರಿಷ್ಠ 3 ಮೀಟರ್ನಷ್ಟು ಎತ್ತರವಾಗಿದೆ. 9.8 ಅಡಿಗಳಷ್ಟು ಉದ್ದ ಬೆಳೆಯುತ್ತೆ. ಸುಮಾರು 150 kgವರೆಗೂ ಕೂಡ ಇದಿರುತ್ತೆ. ಈಗ ಈ Komodo Dragon ಅಳಿವಿನಂಚಿನಲ್ಲಿದೆ. ಸಾಮಾನ್ಯವಾಗಿ ಭಾರತದಲ್ಲಿ ಇದು ನೋಡಲಿಕ್ಕೆ ಸಿಗೋದಿಲ್ಲ. Komodo Dragon ಇದು ಹಲ್ಲಿ ಜಾತಿಗೆ ಸೇರಿರ್ತಕ್ಕಂಥ ಸರೀಸೃಪವಾಗಿದ್ರೂ ಕೂಡ ಅಕಶೇರುಕಗಳು, ಇದು ಪಕ್ಷಿಗಳನ್ನು ಬೇಟೆಯಾಡುತ್ತೆ. ಜೊತೆಗೆ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ಕೂಡ ಬೇಟೆ ಆಡಿ ತಿಂತಕ್ಕಂಥ ಸಾಮರ್ಥ್ಯನ ಹೊಂದಿದೆ. ಇದು ಒಂದು ಮಾಂಸಾಹಾರಿ ಪ್ರಾಣಿ ಕೂಡ ಆಗಿದೆ. ಕೆಲವೊಂದು ಸಂದರ್ಭದಲ್ಲಿ ಮನುಷ್ಯರ ಮೇಲೆ ದಾಳಿ ಮಾಡ್ತಕ್ಕಂಥ ಸಾಮರ್ಥ್ಯನೂ ಕೂಡ ಇದು ಹೊಂದಿದೆ. ಹೆಚ್ಚಾಗಿ ಮನುಷ್ಯರ ಜೊತೆಗೆ ಸ್ವಲ್ಪ ಸೌಮ್ಯವಾಗಿ ವರ್ತಿಸುತ್ತೆ ಅಂತ ಹೇಳ್ಬೋದು. ಈ ರೀತಿ ಇದು ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿ. ಸಾಮಾನ್ಯವಾಗಿ ಸೆಪ್ಟೆಂಬರಲ್ಲಿ ಮೊಟ್ಟೆ ಇಡ್ತಕ್ಕಂಥ ಒಂದು ದೊಡ್ಡ ಪ್ರಾಣಿಯಾಗಿದೆ. ಒಂದು ಸಂದರ್ಭದಲ್ಲಿ 20 ಮೊಟ್ಟೆಗಳನ್ನು ಇಡ್ತಕ್ಕಂಥ ಸಾಮರ್ಥ್ಯನೂ ಕೂಡ ಇದಿದೆ. ಮೊಟ್ಟೆಗೆ 7ರಿಂದ 8 ತಿಂಗಳವರೆಗೂ ಕೂಡ ಕಾವು ಕೊಡುತ್ತೆ. ಕೀಟಗಳನ್ನು ತಿನ್ನುತ್ತೆ. ಜೊತೆಗೆ ಈ Komodo Dragon ನರಭಕ್ಷಕ ಪ್ರಾಣಿನೂ ಕೂಡ ಆಗಿದೆ. ಹೀಗೆ ಹಲವಾರು ಸಂದರ್ಭಗಳಲ್ಲಿ ಈ ಮಾಂಸಾಹಾರ ಬೇಟೆಯನ್ನೇ ಇದು ಮಾಡ್ತಕ್ಕಂಥ ಪ್ರಾಣಿಯಾಗಿದೆ. ಆಮೇಲೆ ಈ ಮೇ ಮತ್ತು ಆಗಸ್ಟ್ ತಿಂಗಳಲ್ಲಿ ಇದು ತನ್ನ ಸಂತಾನಾಭಿವೃದ್ಧಿಗೆ ಸೂಕ್ತವಾಗಿರ್ತಕ್ಕಂಥ ಕಾಲ ಅಂತ ಗುರುತಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇವುಗಳ ಸಂಖ್ಯೆನೂ ಕೂಡ ಕಡಿಮೆ ಆಗಿದೆ. ಇದು ಬರೀ ಇಂಡೋನೇಷ್ಯಾದಲ್ಲಿ ಮಾತ್ರ ಕಂಡು ಬರ್ತಕ್ಕಂಥ ಪ್ರಾಣಿ ಕೂಡ ಇದಾಗಿದೆ. ನೋಡಿ, ಇದನ್ನು ಈ ಪ್ರಾಣಿ ಸಾಮ್ರಾಜ್ಯಕ್ಕೆ ಬಂದಾಗ ಇದನ್ನು ಸರೀಸೃಪ ವರ್ಗಕ್ಕೆ ಸೇರ್ತಕ್ಕಂಥ ಪ್ರಾಣಿಯಾಗಿದೆ. ಇಲ್ಲಿ ನೋಡಿ, ಒಂದು ದೊಡ್ಡದ ಗಾತ್ರದ ಮೀನನ್ನೇ ಬೇಟೆ ಆಡಿ ಹೇಗೆ ತಿನ್ನುತ್ತೆ ಅಂತ. ಸುಮಾರು ಇದು ಬೇಟೆ ಆಡಬೇಕಾದ್ರೆ ಗಂಟೆಗೆ 13ರಿಂದ 24 ಕಿಲೋಮೀಟರ್ನಷ್ಟು ಓಡ್ತಕ್ಕಂಥ ಸಾಮರ್ಥ್ಯನೂ ಕೂಡ ಇದಿದೆ. ಹಾಗಾಗಿ ಇದು ಭೂಮಿಯ ಮೇಲಿನ ಮೊಸಳೆ ಅಂತಲೂ ಕೂಡ ಕರಿತೀವಿ. ಸಾಮಾನ್ಯವಾಗಿ ನಾವು ಭಾರತದಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಹಲ್ಲಿಗಳನ್ನು ನೋಡಿದ ಮೇಲೆ ಸ್ವಲ್ಪ ಹೆದರ್ತೀವಲ್ಲ, ಇಂಥ ದೊಡ್ಡ ಗಾತ್ರದ ಹಲ್ಲಿಗಳನ್ನು ನೋಡಿದ್ರೆ ನಮಗೆ ಹೇಗೆ ಅನಿಸ್ಬೇಡ ಅಲ್ವಾ? ಹಾಗಾಗಿ ಇಂಥ ಹಲ್ಲಿಗಳು ನೋಡಲಿಕ್ಕೂ ಕೂಡ ತುಂಬ ಕಡಿಮೆನೆ. ಇದು ನೋಡಿ ಹೇಗೆ ಮೀನನ್ನು ತುಂಬ ದೊಡ್ಡದಾಗಿರ್ತಕ್ಕಂಥ ಬಾಯನ್ನು ಮಾಡಿಕೊಂಡು ಇಡೀ ಮೀನನ್ನು ನುಂಗ್ತಕ್ಕಂತಹ ಒಂದು ಸಾಮರ್ಥ್ಯ, ಹೇಗೆ ಒಂದೇ ಬಾರಿ ಸಂಪೂರ್ಣವಾಗಿ ಮೀನನ್ನು ಹಿಡಿದು ನುಂಗುತ್ತೆ. ಚಿಕ್ಕ ಚಿಕ್ಕ ಕರುಗಳನ್ನು, ಜಿಂಕೆಗಳನ್ನು, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು, ನಾಯಿ, ಜಿಂಕೆ, ನರಿ ಈ ಥರದ ಕೆಲವು ಪ್ರಾಣಿಗಳನ್ನು ಬೇಟೆಯಾಡ್ತಿರ್ತಕ್ಕಂಥ ಸಾಮರ್ಥ್ಯನೂ ಕೂಡ ಇದಕ್ಕಿದೆ. ಹಾಗಾಗಿ ಜಗತ್ತಿನಲ್ಲಿ ಇದೊಂದು ಅತಿ ಸಾಮಾನ್ಯವಾಗಿರ್ತಕ್ಕಂಥ ಸರೀಸೃಪವಾಗಿದೆ. ಇದು ಕೂಡ ಗುಂಪಿನಲ್ಲಿ ವಾಸ ಮಾಡ್ತಕ್ಕಂಥ ಪ್ರಾಣಿಯಾಗಿದೆ. Komodo Dragon ಇದರ ಆಹಾರ ಕ್ರಮ ಮುಖ್ಯವಾಗಿ ಮಾಂಸಾಹಾರಿ ಪ್ರಾಣಿಯಾದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಈ ನೀರಲ್ಲಿ ಇರ್ತಕ್ಕಂಥ ಮೀನುಗಳನ್ನು ಕೂಡ ಬೇಟೆಯಾಡಿ ತಿನ್ನುತ್ತೆ. ಒಟ್ಟಾರೆ ಹೇಳಬೇಕು ಅಂತಂದರೆ ನಾವು ಹೇಗೆ ಹಲ್ಲಿಗಳನ್ನು ನೋಡಿಕೊಂಡು ಹೆದರ್ತೀವೋ ಅದೇ ಥರ ಈ ದೈತ್ಯ ಗಾತ್ರದ ಹಲ್ಲಿನ ನೋಡಿದ್ರೂ ಕೂಡ ನಮಗೆ ಹೆದರಿಕೆ ಬರುತ್ತೆ. ಕೆಲವು.